ಹಾಯ್, ಹಲೋ, ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಮ್ಮ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಒಂದು ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ WhatsApp ಗ್ರೂಪ್ಗೆ ಈ ಒಂದು ವಿಡಿಯೋನ ಕೂಡ ನೀವು ಶೇರ್ ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂತಹದ್ದು ಮುಳ್ಳೂರಿನ ಕೆರೆ ಇವಾಗಲೂ ಸಹ ಭರ್ತಿಯಾಗಿದೆ. ಸದ್ಯಕ್ಕೆ ನಾವು ಇವಾಗ ಶನಿವಾರ ಸಂತೆಗೆ ಹೋಗ್ತಾ ಇದ್ದೀವಿ. ಏನಪ್ಪ ವಿಶೇಷ ಅಂತ ಅಂದರೆ, ನಾವು ಮತ್ತೆ ನಮ್ಮ ಕಾವೇರಿ ಜ್ಯುವೆಲ್ಸ್ಗೆ ಹೋಗ್ತಾ ಇದ್ವಿ. ಶನಿವಾರ ಸಂತೆಯಲ್ಲಿ ಗಣಪತಿ ದೇವಸ್ಥಾನದ ಆಪೋಸಿಟಲ್ಲಿ ಇರ್ತಕ್ಕಂತಹದ್ದು ಈ ಒಂದು ಕಾವೇರಿ ಜ್ಯುವೆಲ್ಸ್. ಇಲ್ಲಿ ಬಂದಿರುವ ಕಾರಣ ಏನಪ್ಪ ಅಂತ ಅಂದರೆ, ನಮ್ಮ ರಿಲೇಷನ್ ಇವರು ಭಾವನಾ ಅಂತ. ಇವರು ಒಂದು ಪೆಂಡೆಂಟ್ ಹಾಗೆ ಅವರ ಒಂದು ಕರಿಮಣಿ ಸರಕ್ಕೆ ಒಂದು ಪೆಂಡೆಂಟ್ ಹಾಗೆ ಒಂದು ಜೊತೆ ಓಲೆನ ಮಾಡಲಿಕ್ಕೆ ಆರ್ಡರ್ ಕೊಟ್ಟಿದ್ರು. ಅದನ್ನು ನಾವು ತಗೊಂಡು ಹೋಗೋಕ್ಕೆ ಅಂತ ಬಂದಿದ್ದೀವಿ. ತಗೊಳ್ಳುವಾಗ ಕೆಲವೊಂದು ಡಿಸೈನ್ಗಳನ್ನ ನಿಮಗೆ ತೋರ್ಸೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲಿಗೆ ನೀವು ಇಲ್ಲಿ ಲಕ್ಷ್ಮೀ ಪೆಂಡೆಂಟ್ ಇದೆಯಲ್ಲ, ನಾವು ನೋಡ್ತಾ ಇದ್ರಲ್ಲ, ಆ ಒಂದು ಪೆಂಡೆಂಟನ್ನು ಅವರು ಈ ಒಂದು ಡಿಸೈನ್ನ ಮಾಡಲಿಕ್ಕೆ ಕೊಟ್ಟಿದ್ರು ಅವರ ಒಂದು ಕರಿಮಣಿ ಸರಕ್ಕೆ. ಅದಾದ ಮೇಲೆ ನೀವಿಲ್ಲಿ ಎಕ್ಸ್ಟ್ರಾ ನೋಡ್ತಾ ಇರೋವೆಲ್ಲ ಅದು ಎಕ್ಸ್ಟ್ರಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಸುಮಾರು ಇದು 9 ಗ್ರಾಮ್ 60 ಮಿಲಿ ಇತ್ತು ಸ್ನೇಹಿತರೆ. ಈ ಒಂದು ಲಕ್ಷ್ಮಿ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಕರಿಮಣಿ ಸರಕ್ಕಂತೂ ಸಿಕ್ಕಾಪಟ್ಟೆ ಲುಕ್ಕಾಗಿ ಕಾಣಿಸ್ತಾ ಇತ್ತು. ಅದಾದ ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ತಕ್ಕಂತಹದ್ದು ಪಿಕಾಕ್ ಡಿಸೈನ್ ಇರ್ತಕ್ಕಂತಹ ಒಂದು ಓಲೆ. ಇದು ಸಹ ಒಂದು 5.5 ಗ್ರಾಮ್ ಇತ್ತು. ಹಾಕೊಂಡ್ರೆ ಕಿವಿ ತುಂಬ ಕಾಣಿಸ್ತಾ ಇತ್ತು. ಅವರ ಒಂದು ನೆಕ್ಲೆಸ್ಸಿಗೆ ಮ್ಯಾಚ್ ಆಗುವಂತಹ ಒಂದು ಓಲೆ ಇದಾಗಿತ್ತು. ಸ್ನೇಹಿತರೆ, ಏನು ಗೊತ್ತಾ, ಈ ಒಂದು ಕರಿಮಣಿ ಸರಕ್ಕೆ ಅವ್ರ ಹತ್ರ ಆಲ್ರೆಡಿ ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಆ ಕೊಕ್ಕೆ ತಾತಿ, ಆ ಒಂದು ಕೊಕ್ಕೆ ತಾತಿ ಇತ್ತು. ಆದರೆ ಆ ಸರ ಸ್ವಲ್ಪ ದೊಡ್ಡದಾಗಿತ್ತು, ಕೊಕ್ಕೆ ತಾತಿ ಸ್ವಲ್ಪ ಚಿಕ್ಕದಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ಪೆಂಡೆಂಟ್ನ ಮಾಡಲಿಕ್ಕೆ ಆ ಆರ್ಡ್ರನ್ನ ಕೊಟ್ಟಿದ್ರು. ಅದಾದ ಮೇಲೆ ಇದ್ರ ಜೊತೆಗೆ ಅವ್ರಿಗೆ ಇನ್ನೂ ಒಂದು ಪೆಂಡೆಂಟ್ ಇಷ್ಟ ಆಯಿತು. ಅಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಇದೆಯಲ್ವಾ, ಆ ಒಂದು ಪೆಂಡೆಂಟ್ ಸಹ 8.5 ಗ್ರಾಮು 9 ಗ್ರಾಮ್ ಏನೋ ಇದೆ. ಅದನ್ನು 9 ಗ್ರಾಮ್ ಒಳಗಡೆ ಇದೆ. ಅದನ್ನು ಸಹ ಹಾಕ್ಸಿ ನೋಡಿದ್ರು ಯಾವುದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಫೈನಲಿ ಅದು ನಾವು ಏನು ಲಕ್ಷ್ಮಿ ಡಿಸೈನ್ ನಾನು ತೋರಿಸಿದ್ದೆ ಅದೇನೇ ಚೆನ್ನಾಗಿ ಕಾಣಿಸ್ತಾ ಇದ್ದಿದ್ದು. ಇದನ್ನು ಈ ಪೆಂಡೆಂಟು ಸಹ ಚೆನ್ನಾಗಿದೆ, ಬಟ್ ಅದು ಇನ್ನೂ ತುಂಬ ಲುಕ್ ಆಗಿ ಕಾಣಿಸ್ತಾ ಇತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವರು ಈ ಪೆಂಡೆಂಟು ಆ ಪೆಂಡೆಂಟು ಎರಡನ್ನೂ ಸಹ ಹಾಕ್ಸಿ ಒಂದ್ಸತಿ ನೋಡ್ತಾ ಇದ್ದಾರೆ. ಹಾಗೆ ಅವ್ರ ಯಜಮಾನ್ರಿಗೂ ಸಹ ತೋರಿಸಿದ್ರು. ಫೈನಲಿ ಅವ್ರ ಯಜಮಾನ್ರು ನಾನು ಫಸ್ಟ್ ತೋರಿಸಿದ್ನಲ್ಲ ಲಕ್ಷ್ಮಿ ಡಿಸೈನ್ ಇರ್ತಲ್ಲ, ಆ ಒಂದು ಪೆಂಡೆಂಟ್ನೇ ಚೂಸ್ ಮಾಡಿದ್ರು. ಅದಾದ ಮೇಲೆ ನೀವು ಇವಾಗ ನೋಡ್ತಾ ಇರ್ತಕ್ಕಂತಹದ್ದು ಜುಮ್ಕಿಗಳ ಡಿಸೈನು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಲೆಕ್ಷನ್ ಇತ್ತು, ಒಂದ್ರಕ್ಕಿಂತ ಒಂದು ಸೂಪರ್ ಆಗಿತ್ತು. ಇದಂತೂ ನೋಡಿ, ಹಾಕೊಂಡ್ರೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಸೊ ಸ್ವಲ್ಪ ಪ್ಯಾಟರ್ನ್ಗಳು ಕೆಲವೊಂದು ಚೇಂಜ್ ಇರ್ತಾ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಸಹ ನೆಕ್ಸ್ಟ್ ಒಂದು ಬರುತ್ತೆ ಮುತ್ತಿಂದು. ಮೊದಲೆಲ್ಲ ಜಾಸ್ತಿ ಈ ರೀತಿ ಫುಲ್ ಚಿನ್ನದ ಒಂದು ಓಲೆ ಜುಮ್ಕಿಗಿಂತ ಮುತ್ತಿನ ಓಲೆ ಜುಮ್ಕಿನ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗೋಗಿತ್ತು ಅವಾಗ, ಎಲ್ಲರೂ ಸಹ ಹಾಕೊಳ್ತಾ ಇದ್ರು, ಅದು ಸಹ ಇತ್ತು. ಸ್ನೇಹಿತರೆ, ರೈತರ ಮಿತ್ರ ಗೋವು ಅಂತ ಯಾವ ರೀತಿ ಹೇಳ್ತಾರೋ ಅದೇ ರೀತಿ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಗಳಿಗೆ ಈ ಒಂದು ಒಡವೆನೂ ಸಹ ಒಂದು ಆಪ್ತ ಮಿತ್ರ ಅಂತ ಅನ್ಬೋದು. ಯಾಕಂತ ಅಂದರೆ ನಮ್ಮ ಜೀವನ ಸರಾಗವಾಗಿ ನಡೀತಾ ಇದೆ ಅಂತ ಅಂದರೆ ಈ ಒಂದು ಒಡವೆಗಳು, ನಮ್ಮ ಆಭರಣಗಳೇನಿದಾವೆ ಇವೆಲ್ಲ ನಮ್ಮ ಮೈ ಮೇಲೆ ಇರ್ತದೆ. ಸ್ವಲ್ಪ ಏನಾದರೂ ಎಡವಟ್ಟಾಯಿತು, ಏನೋ ಕಷ್ಟ ಬಂತು ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಸಹ ಅದನ್ನು ತಗೊಂಡೋಗಿ ಒಂದು ಬ್ಯಾಂಕಲ್ಲಿ ಇಟ್ಟು ಒಂದು ಹಣವನ್ನು ತಗೊಂಡು ಆ ಒಂದು ಕಷ್ಟವನ್ನು ನೀಗಿಸಿಕೊಳ್ಳುವಂತಹ ಒಂದು ಕಾರ್ಯವನ್ನು ಖಂಡಿತವಾಗ್ಲೂ ಎಲ್ಲರೂ ಮಾಡೇ ಮಾಡಿ ಇರ್ತೀವಿ. ನಮ್ಮಂತಹ ಮಿಡಲ್ ಕ್ಲಾಸ್ ಜನಗಳ ಆಪ್ತ ರಕ್ಷಕ ಅಂತ ಅಂದರೆ ಈ ಒಂದು ಒಡವೆಗಳು ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಅಲ್ವಾ ಸ್ನೇಹಿತರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗಂಡು ಮಕ್ಕಳಿಗೆ ಕೈಗೆ ಹಾಕುವಂತಹ ಖಡ್ಗಗಳು ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡಿಸೈನ್ ಇತ್ತು. ಇದರಲ್ಲಂತೂ ಒಂದು ಚಿರತೆ ಡಿಸೈನ್ ಇತ್ತು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಕೊಂಡ್ರಂತೂ ಒಳ್ಳೆ ಲುಕ್ಕು ಕೊಡ್ತಾ ಇತ್ತು. ಇದು ಸಹ ಎಲ್ಲ ಗಂಡು ಮಕ್ಕಳದೇ ಖಡ್ಗಗಳು. ಅದೇ ರೀತಿ ಕೆಲವೊಂದು ಯಾವ ರೀತಿ ಬರುತ್ತೆ ಅಂತ ಅಂದರೆ, ಈಗ ನೆಕ್ಸ್ಟಿಗೆ ನೀವು ನೋಡ್ಬೋದು ಚೈನ್ ಟೈಪ್ ಬರುತ್ತೆ, ಬ್ರೇಸ್ಲೆಟ್ ಟೈಪು. ಬಟ್ ಅಲ್ಲಿ ಏನು ಚಿನ್ನ ಇದೆ, ಇಲ್ಲಿ ಓಮ್ ಅಂತ ಇದೆ ನೋಡಿ, ಇದು ಮಾತ್ರ ಚಿನ್ನ ಇರುತ್ತೆ. ಆ ಬ್ಲ್ಯಾಕ್ ಕಲರ್ದು ಇದೆಯಲ್ಲ ಅದು ಎಕ್ಸ್ಪೆಂಡ್ ಆಗುತ್ತೆ. ಅದೇನು ಮೆಟೀರಿಯಲ್ ಅಂತ ನಾನು ಕೇಳಲಿಲ್ಲ. ಇದಂತೂ ನೋಡಿ ಕೇವಲ 3 ಗ್ರಾಮಲ್ಲಿ ಇರೋದು. ಸಿಂಪಲ್ ಆಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಒಂದ್ರಕ್ಕಿಂತ ಒಂದಂತೂ ಹೆವಿ ಸಖತ್ತಾಗಿ ಕಾಣಿಸ್ತಾ ಇತ್ತು. ನೀವು ಆರ್ಡ್ರ್ ಕೊಟ್ಟರೆ ಬೇಕಾದರೆ ನೀವು ಏನು ಡಿಸೈನ್ ಆರ್ಡ್ರ್ ಕೊಡ್ತೀರಾ ಆ ಒಂದು ಡಿಸೈನ್ ಅವ್ರು ಮಾಡ್ಕೊಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂಥರ ಮೆಟಲ್ ಟೈಪ್ ಇತ್ತು. ಇದು ಎಕ್ಸ್ಪೆಂಡ್ ಆಗೋದು ಸ್ನೇಹಿತರೆ, ಹಿಂಗೆ ಸ್ಪ್ರಿಂಗ್ ಥರ ಹಿಂಗೆ ಹೇಳಿದ್ರೆ ಎಕ್ಸ್ಪೆಂಡ್ ಆಗೋದು. ಅಂದರೆ ಏನಾದ್ರು ದಪ್ಪಕ್ಕೆ ಇರುವಂತಹ ಕೈಗೂ ಸಹ ಇದು ಅಡ್ಜಸ್ಟ್ ಆಗೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡಿ, ಹೆವಿ ಟ್ರೆಂಡಿಂಗ್ ಆಗಿದೆ. ಅದರಲ್ಲೂ ನನಗೆ ಓಮ್ ಅಂತ ಇದೆಯಲ್ಲ, ಈ ಒಂದು ಡಿಸೈನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ನೇಹಿತರೆ. ನೆಕ್ಸ್ಟ್ ಈ ಒಂದು ಬಳೆ ಇದೆಯಲ್ವಾ, ಈ ಒಂದು ಬಳೆ ಬಗ್ಗೆ ನಾನು ಹೇಳಲೇಬೇಕು. ಇಲ್ಲಿ ಚಿನ್ನ ಒಂದು 5ರಿಂದ 6 ಗ್ರಾಮ್ ಮಧ್ಯದಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ವಾ, ಅದು ಮಾತ್ರ ಚಿನ್ನ ಬರುತ್ತೆ. ಹಿಂದ್ಗಡೆ ಇರೋದೆಲ್ಲ ಒಂಥರ ಪ್ಲಾಸ್ಟಿಕ್ಕಿನ ಬಳೆ. ಅದು ನಮಗೆ ಯಾವ ಒಂದು ಡ್ರೆಸ್ಸಿಗೆ ಮ್ಯಾಚ್ ಬೇಕೋ ಆ ರೀತಿ ಮ್ಯಾಚ್ನ ಮಾಡ್ಕೋಬೋದು. ಈಗ ಅದರಲ್ಲಿ ರೆಡ್ ಇತ್ತು, ಅದನ್ನ ಬೇಕಾದ್ರೆ ತೆಗೆದು ಅದಕ್ಕೆ ಗ್ರೀನು, ಯೆಲ್ಲೋ ಕಲರ್ ಈ ರೀತಿ ಎಕ್ಸ್ಟ್ರಾ ಬಳೆಗಳು ಸಿಗುತ್ತೆ. ಆ ಒಂದು ಬಳೆಗಳನ್ನ ತಗೊಂಡು ಮ್ಯಾಚ್ ಮಾಡಿಕೊಂಡು ಹಾಕೋಬೋದು ನೋಡಿ. ಇದು ಸಹ ಒಂದು 8.5 ಗ್ರಾಮ್ ಇತ್ತು. ಈ ಒಂದು ಬ್ರೇಸ್ಲೆಟಲ್ಲಿ ಫಿನಿಶಿಂಗ್ ಮಾತ್ರ ಹೆವಿ ಸಖತ್ತಾಗಿತ್ತು ಸ್ನೇಹಿತರೆ. ಅದ್ರ ಕಣ್ಣುಗಳನ್ನ ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಅನ್ಕೊಳ್ತೀನಿ. ಫುಲ್ ರೆಡ್ ಆಗಿ ಅದಕ್ಕೆ ಒಂದು ಬ್ಲ್ಯಾಕ್ ಥರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಕೊಕ್ಕೆ ತಾತಿ ಲವರ್ಸ್ ನೀವಿಲ್ಲಿ ನೋಡಲೇಬೇಕು. ಯಾಕೆ ಅಂತ ಅಂದರೆ ಸುಮಾರು ಒಂದು 3.5-4 ಗ್ರಾಮಿಂದ ಇವಾಗ ಕೊಕ್ಕೆ ತಾತಿನ ರೆಡಿ ಮಾಡಿ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಯಾರೋ ಒಬ್ರು ಕೇಳಿದ್ರಿ ಕೊಕ್ಕೆ ತಾತಿ ನನಗೆ ಬೇಕು ಅಂತ, ಖಂಡಿತವಾಗ್ಲೂ ರೆಡಿ ಇದೆ, ನೀವು ಬೇಕು ಅಂದರೆ ಹೋಗಿ ತಗೋಬೋದು. ಇದಂತೂ ಒಂಥರ ಡಿಫ್ರೆಂಟಾಗಿ ಯೂನಿಕಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಏನು ಫಿನಿಶಿಂಗ್ ಇದೆಯಲ್ಲ, ಅದು ನೋಡಿದ್ರೇ ಕೈ ಮುಗಿಬೇಕು ಅಂತ ಅನಿಸುತ್ತೆ, ಅಷ್ಟು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಅದು ಒಂದಿರಲಿ ಅಂತ ಹೇಳ್ಬಿಟ್ಟು ತಗೊಂಡೆ. ನೀವಿಲ್ಲಿ ನೋಡ್ತಾ ಇರುವಂತಹ ಪೆಂಡೆಂಟ್ಗಳು, ಈ ಪೆಂಡೆಂಟ್ ಯಾವ ರೀತಿ ಅಂತಂದರೆ ಇಲ್ಲಿ ನೀವು 3 ಹೋಲ್ ಟೈಪ್ ಇದೆಯಲ್ಲ, ಅಲ್ಲಿ ನಿಮಗೆ ಬೇಕಾದಂತಹ ಕಲರ್ದು ಮಣಿಗಳನ್ನ ಹಾಕಿ ಕೊಡ್ತಾರೆ. ಕುತ್ತಿಗೆ ಹೇಳ್ತಕ್ಕೆ ಚೋಕರ್ ಟೈಪ್ ನೀವು ಪೋಣಿಸ್ಕೊಂಡು ಹಾಕೋಬೋದು.
ನೋಡಿ, ಇಲ್ಲಿ ಇದೆ ನಾನು ಹೇಳಿದ್ದು ಕೊಕ್ಕೆ ತತ್ತಿ. ಈ ಕೊಕ್ಕೆ ತತ್ತಿ ರೆಡಿ ಇದೆ. ಇದಕ್ಕೆ ಕೆಳಗಡೆ ನಿಮಗೆ ಮುತ್ತು ಬೇಕು ಅಂದರೆ ಮುತ್ತು, ಇಲ್ಲ ಹವಳ ಬೇಕು ಅಂದರೆ ಹವಳ, ನೀವು ಯಾವ ಕಲರ್ ಮಣಿ ಬೇಕು ಅಂತ ಹೇಳ್ತೀರಾ ಆ ಒಂದು ಕಲರ್ದು ಮಣಿನ ಅವ್ರು ಹಾಕೊಡ್ತಾರೆ. ಇನ್ನೇನು ಹೆಚ್ಚು ಕಡಿಮೆ 4 ಗ್ರಾಮ್ ಇರ್ತಕ್ಕಂತಹದ್ದು. ಇದು ಮಾತ್ರ ಫಿನಿಶಿಂಗ್ ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇದು ಅಷ್ಟೇ ಜಾಸ್ತಿ ಏನು ತೂಕ ಇರಲಿಲ್ಲ, ಒಂದು 5 ಗ್ರಾಮ್ ಒಳಗಡೆನೇ ಏನೋ ಇತ್ತು ಅನಿಸುತ್ತೆ. ಇದು ಸಹ ತುಂಬ ಚೆನ್ನಾಗಿತ್ತು. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. 5 ಗ್ರಾಮ್ ಇಲ್ಲ ಸ್ನೇಹಿತರೆ, ಬರೀ 4,300 ಇದೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you for.